Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಮತ್ತೆ ನಿಮ್ಮ ಲೈಫಿಗೆ ಬರಬಹುದಾ ಆ ಥರ ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಈಗ ಏನು ಮೆಸೇಜ್ ಬರುತ್ತೆ? ಯಾರೋ ವ್ಯಕ್ತಿಗೆ ಕಾಯ್ತಾ ಇದ್ದೀರಾ, ಅವ್ರು ಮತ್ತೆ ಬರಬಹುದಾ ನೋಡೋಣ. ಇಲ್ಲಿ love and let yourself be loved, heart guardian ಬರ್ತಾ ಇದೆ. Shaman, trust in the higher forces. ಇಲ್ಲಿ dream and journey, hold the space ಆ ಥರ ಬರ್ತಾ ಇದೆ. ಯಾರನ್ನೂ ತುಂಬ ಇಷ್ಟಪಟ್ಟಿದ್ದೀರಾ ನೀವು, ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಕಾನ್ಫ್ಲಿಕ್ಟ್ಸ್ ಇದೆ ಅನ್ನೋದಿದೆ, ಹಾಗಾಗಿ ದೂರ ಆಗಿದ್ದೀರಾ. ಆದರೆ ಆ ವ್ಯಕ್ತಿನ ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಮತ್ತೆ ಅವ್ರು ನನ್ನ ಲೈಫಿಗೆ ಬರ್ಬೋದಾ ಹಾಗೆ ನಿಮ್ಮ ಮನಸ್ಸು ಕಾಯ್ತಾ ಇದೆ ಅವ್ರಿಗೋಸ್ಕರ. ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಆದ್ದರಿಂದ ನಿಮ್ಮನ್ನು ನೀವು ಗಮನಿಸ್ಕೊಳ್ಳಿ ಅನ್ನೋದಿದೆ ಇಲ್ಲಿ. ಟ್ರಸ್ಟ್ ಇನ್ ಹೈಯರ್ ಫೋರ್ಸಸ್ ಅನ್ನೋದು ಬರ್ತಾ ಇದೆ. ದೇವರಲ್ಲಿ ನಂಬಿಕೆ ಇಡಿ. ನಿಮ್ಮಿಬ್ಬರದು ಒಳ್ಳೆ ಪ್ರೀತಿಯಾಗಿದ್ದರೆ ಒಂದಲ್ಲ ಒಂದಿನ ಅವ್ರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಅನ್ನೋದಿದೆ. ಅವ್ರು ನಿಮ್ಮ ಕನಸಿನ ವ್ಯಕ್ತಿ ಆಗಿದ್ರು, ಜೀವನ ಪೂರ್ತಿ ನನ್ನ ಜೊತೆ ಇರ್ತಾರೆ ಅಂತ ಅಂದ್ಕೊಂಡಿದ್ರಿ ನೀವು. ಈ ನಿಮ್ಮ ಜೀವನದ ಪ್ರಯಾಣದಲ್ಲಿ ಅವ್ರು ನಿಮ್ಮ ಜೊತೆಗಿರ್ತಾರೆ ಅಂತ ಅಂದ್ಕೊಂಡಿದ್ರಿ. ಏನೋ ಕಾರಣಗಳಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಇಲ್ಲಿ ನಿಮ್ಗೆ ಅಡ್ವೈಸ್ ಏನಿದೆ ಅಂದಾಗ ಹೋಲ್ಡ್ the space ಅನ್ನೋದು ಬರ್ತಾ ಇದೆ. ಸ್ವಲ್ಪ ಕಾಲ ಅವ್ರಿಗೆ ಟೈಮ್ ಕೊಡಿ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅದೆಲ್ಲ ಹೀಲ್ ಆಗುತ್ತೆ, ಮತ್ತೆ ಅವ್ರು ನಿಮ್ಮನ್ನು ಹುಡ್ಕೊಂಡು ಬರ್ಬೋದು ಆ ಥರ ಅನ್ನಿಸ್ತಾ ಇದೆ ನನಗೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಬರುತ್ತೆ ನೋಡೋಣ. ಇಲ್ಲೊಂದು ಸೆವೆನ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಹಾಗೆ ಏಯ್ಟ್ ಆಫ್ ಸಾರ್ಟ್ಸ್, ಮತ್ತೊಂದು nine of coins, ace of coins, ಇಲ್ಲಿ ನೈನ್ ಆಫ್ ವ್ಯಾಂಡ್ಸ್. ಇಲ್ಲೊಂದು ಲವರ್ಸ್ ಕಾರ್ಡ್ ಇದೆ ಬಾಟಮ್ನಲ್ಲಿ. ಇಲ್ಲೊಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ನಿಮ್ಮಿಬ್ಬರಲ್ಲಿ. ಕೆಲವರು ಮದುವೆ ಆಗಿದ್ದೀರಾ ಅಥವಾ ತುಂಬ ದಿನದ ಫ್ರೆಂಡ್ಶಿಪ್ ಇದೆ, ಮರೆಯಲಾರ್ದಂಥ ಭಾವನೆಗಳಿದೆ ನಿಮಗೆ. ಸುಮ್ಮನೆ ಯಾರೂ ಯಾರ ಲೈಫ್ಗೂ ಬರಲ್ಲ, ಏನೋ ಕನೆಕ್ಷನ್ ಇರೋದ್ರಿಂದ ನೀವಿಬ್ಬರು ಭೇಟಿಯಾಗಿದ್ದೀರಾ, ಅಲ್ಲಿ ಅಟ್ಯಾಚ್ಮೆಂಟ್ ಇದೆ. ಇಬ್ರಿಗೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ.
ಅದು ಇಮೋಷ್ನಲ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲ್ ಆಗಿರಬಹುದು. ಆ ಎರಡು ಕಾರಣಗಳು ಇಲ್ಲಿ ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ಶುರುನಲ್ಲಿ ಇಬ್ಬರಲ್ಲೂ ಇಮೋಷನ್ಸ್ ಇತ್ತು, ಇಂಟೆನ್ಸ್ ಫೀಲಿಂಗ್ಸ್ ಇತ್ತು. ಬರ್ತಾ ಬರ್ತಾ ಅವರಲ್ಲಿ ಚೇಂಜಸ್ ಬಂದಿದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಆಗಾಗ ನಿಮಗೆ ಸುಳ್ಳು ಹೇಳ್ತಾ ಇದ್ರು. ನೀವು ಅವ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ರಿ. ಅವ್ರು ಏನು ಸುಳ್ಳು ಹೇಳಿದ್ರು ನಿಮಗೇನು ಅನ್ನಿಸ್ತಾ ಇರಲಿಲ್ಲ ಶುರುನಲ್ಲಿ. ಈಗ ತುಂಬ ದಿನದಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಇದು ಒಂಥರ ನಿಮಗೆ ಶಾಕ್ ಆಗಿದೆ. ಏನೋ ಕಾರಣಗಳಿಲ್ದೇನೆ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನಿಸ್ತಾ ಇದೆ. ಜೀವನ ಪೂರ್ತಿ ಈ ವ್ಯಕ್ತಿ ಜೊತೆ ಇರ್ತೀನಿ ಅಂತ ಅಂದ್ಕೊಂಡಿದ್ರಿ. ಆ ಥರ ನೀವು ನಂಬ್ಕೊಂಡಿರೋ ವ್ಯಕ್ತಿ ಈಗ ನಿಮ್ಮ ಕೈ ಕೊಟ್ಟಿದ್ದಾರೆ ಅನ್ನಿಸ್ತಾ ಇದೆ. ಕೆಲವರಲ್ಲಿ ಹಣನೂ ಕಳ್ಕೊಂಡಿರಬಹುದು. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ. ಕೆಲವರು ಕಾಲ್ಸ್ ಎಲ್ಲ ಬ್ಲಾಕ್ ಆಗಿದ್ರೆ, ಇನ್ನು ಕೆಲವರು ಯಾವಾಗಲೂ ಕಾಲ್ ಮಾಡ್ತಾರೆ. ಅಲ್ಲಿ ಯಾವುದೇ ಒಂದು ಅಟ್ಯಾಚ್ಮೆಂಟ್ ಇಲ್ಲ, ಪ್ರೀತಿ ಇಲ್ಲ, ಬರೀ ಸುಳ್ಳು ನೆವಗಳು, ಸಿಟ್ಟು, ಜಗಳಗಳು ಇದೇ ನಡೀತಾ ಇರತ್ತೆ. ಅದರಿಂದ ನಿಮಗೆ ಬೇಜಾರಾಗಿದೆ. ಇದೆಲ್ಲ ಯಾಕೆ ಅನ್ನಿಸ್ತಾ ಇದೆ? ಯಾರಲ್ಲೋ ನೆಮ್ಮದಿ ಹುಡ್ಕಕ್ಕೋಗಿ ಇದ್ದ ನೆಮ್ಮದಿನೂ ಕಳ್ಕೊಂಡಿದ್ದೀನಾ ಅನ್ನಿಸ್ತಾ ಇದೆ ನಿಮಗೆ. ಆದ್ರೂ ಹಠ ಇದೆ, ನೋವಿದೆ, ಮುಂದೇನೋ ಅನ್ನೋ ಪ್ರಶ್ನೆ ಇದೆ. ಹಸಿವೆ ಆಗ್ತಾ ಇಲ್ಲ, ಯಾವುದ್ರಲ್ಲೂ ಗಮನ ಇಲ್ಲ, ಕಳೆದು ಹೋದ ಹಣದ ಬಗ್ಗೆ ಅಂಥ ಯೋಚನೆ ಇಲ್ಲ. ಆದರೆ ಆ ವ್ಯಕ್ತಿ ಸರಿಯಾಗಬೇಕು, ಮೊದಲಿನ ಪ್ರೀತಿ ನಮ್ಮ ಜೀವನದಲ್ಲಿ ಬರಬೇಕು, ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಮತ್ತೆ ಇನ್ನೇನಿದೆ ಯೂನಿವರ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಆ ವ್ಯಕ್ತಿ ನಿಮಗೆ ತುಂಬ ನೆನಪಾಗ್ತಾರೆ. ಈ ಥರ ಅವ್ರು ಚೇಂಜ್ ಆದ್ರಲ್ಲ, ಆ ಥರ ನೀವು ಎಷ್ಟೋ ಸರಿ ಕಣ್ಣೀರು ಹಾಕಿರೋದುಂಟು. ಇಲ್ಲಿ ಮೈಸರ್ ಬರ್ತಾ ಇದೆ, the dream ಹಾಗೆ ಬರ್ತಾ ಇದೆ. ಇಲ್ಲೊಂದು ಕರೇಜ್, ಹಾಗೆ ಇಂಟಿಗ್ರೇಷನ್. ಇಲ್ಲೊಂದು ಸ್ಟ್ರೆಸ್ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? ಸೆಲೆಬ್ರೇಷನ್. ಇಲ್ಲೊಂದು ಮೈಸರ್ ಇದೆ. ನಿಮ್ಗೆ ಅವರು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಮನ್ನು ಅಷ್ಟೊಂದು ಗಮನಿಸ್ತಾ ಇಲ್ಲ. ಆದರೆ ನಿಮ್ಮ ಕನಸಿನ ವ್ಯಕ್ತಿ ಅವ್ರು ಆಗಿದ್ದಾರೆ. ಅವ್ರು ಹೇಗೆ ಇರಲಿ, ಎಷ್ಟೇ ಸುಳ್ಳು ಹೇಳಿದ್ರು ಮತ್ತೆ ಅವ್ರು ಸರಿಯಾಗಿ ಬರಬೇಕು ಅನ್ನೋ ಯೋಚನೆ ಇದೆ ನಿಮಗೆ. ಇವೆಲ್ಲ ಯೋಚನೆಗಳಿಂದ ಸ್ಟ್ರೆಸ್ ಇದೆ ನಿಮಗೆ. ಅವರಲ್ಲಿರೋ ಆ ಬ್ಯಾಡ್ ಬಿಹೇವಿಯರ್ಸು ಚೇಂಜ್ ಆಗಬಹುದಾ, ಅವ್ರು ಮತ್ತೆ ಸರಿಯಾಗಬೇಕು, ಆ ಥರ ಎಲ್ಲ ನಿಮ್ಮ ಭಾವನೆಗಳಿದೆ. ಆದರೆ ಫೈನಲ್ ಆಗಿ ಇಲ್ಲಿ ಸೆಲೆಬ್ರೇಷನ್ ಇದೆ. ಅವ್ರ ಮನಸ್ಸಲ್ಲಿ ಏನಾದ್ರೂ ಬದಲಾವಣೆಗಳಾಗಬಹುದು ಅನ್ನೋದೂ ಇದೆ. ಕೆಲವು ಸರಿ ಏನೋ ಕಾರಣಗಳಿಂದ ಕೆಲವರು ಬದಲಾಗಿರ್ತಾರೆ. ಸ್ವಲ್ಪ ಕಾಲ ಇಲ್ಲಿ ಸ್ಪೇಸ್ ಇದೆ ಅನ್ನೋದು ಬರ್ತಾ ಇದೆ ನಿಮಗೆ. ಆ ಒಂದು ನೆಗೆಟಿವ್ ಎನರ್ಜಿ ಇರೋದ್ರಿಂದ, ಬ್ಲಾಕೇಜಸ್ ಇರೋದ್ರಿಂದ, ಲೋ ಎನರ್ಜಿ ಇರೋದ್ರಿಂದ ನಿಮ್ಮಿಂದ ದೂರ ಆಗಿರ್ತಾರೆ. ಇಲ್ಲಿ ಮತ್ತೆ ಏನು ಬರುತ್ತೆ ನೋಡೋಣ. ಕೆಲವು ವ್ಯಕ್ತಿಗಳನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ನಾವು ತುಂಬ ಇಷ್ಟಪಟ್ಟಿರೋದ್ರಿಂದ ಅವ್ರು ಹೇಗಿರ್ತಾರೆ ಅವ್ರನ್ನ ಹಾಗೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀರಾ, ಮರೆಯೋಕ್ಕಾಗ್ತಾ ಇಲ್ಲ. ಆದರೆ ಇಲ್ಲಿ ಏನಿದೆ, ನಿಮ್ಗೇನು ಬರುತ್ತೆ ನೋಡೋಣ. ಟ್ರಸ್ಟ್ ಇನ್ the unknown ಅಂತ ಬರ್ತಾ ಇದೆ. ಸ್ಕೈ ಫಾದರ್, ಇಲ್ಲಿ Shaolin master, be graceful in movement and action ಆಗಿ ಬರ್ತಾ ಇದೆ. ಇಲ್ಲೊಂದು peace keeper, let go of the need to be right. ಮತ್ತೊಂದು see beyond the current situation, take time to reflect ಹಾಗೆ ಬರ್ತಾ ಇದೆ. ಇಲ್ಲಿ ಕೆಳಗಡೆ ಇನ್ನೊಂದು ಮೆಸೇಜ್ ಇದೆ, ಸಿ your sights higher. ಇಲ್ಲಿ ಒಂಥರ ಪೀಸ್ಫುಲ್ ಎನರ್ಜಿ ಇದೆ. ಆ ಯೂನಿವರ್ಸಲ್ಲಿ ನಂಬಿಕೆ ಇಡಿ. ಇಲ್ಲಿ ಟ್ರಸ್ಟ್ ಇನ್ the unknown ಅನ್ನೋದು ಬರ್ತಾ ಇದೆ. ನಿಮ್ಗಿಲ್ಲಿ ಅಡ್ವೈಸ್ ಏನಿದೆ ಅಂದಾಗ ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡಿ. ಕೆಲವು ಸಿಚುಯೇಷನ್ಗಳನ್ನು, ಕೆಲವು ವ್ಯಕ್ತಿಗಳನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಆದರೆ ನಾವೇ ಚೇಂಜ್ ಆಗ್ಬೋದಲ್ವಾ? ಆದ್ದರಿಂದ ಸಮಾಧಾನವಾಗಿರಿ, ಹೆಚ್ಚು ಯೋಚನೆ ಮಾಡೋದು ಬೇಡ, ಆರೋಗ್ಯದ ಕಡೆ ಗಮನ ಕೊಡಿ ಅನ್ನೋದು ಬರ್ತಾ ಇದೆ. ನಿಮ್ಮ ಒಳ್ಳೆತನ ಅವ್ರನ್ನ ಮತ್ತೆ ಅಟ್ರ್ಯಾಕ್ಟ್ ಮಾಡಬಹುದು. ಸ್ವಲ್ಪ ಕಾಲ ನೀವಿಬ್ರೂ ದೂರ ಆಗಿರ್ತೀರಾ, ಆ ಟೈಮಲ್ಲಿ ಅವರು ನಿಮ್ಮನ್ನು ಅರ್ಥ ಮಾಡ್ಕೋಬೋದು ಅನ್ನೋದಿದೆ. ಲೈಫಲ್ಲಿ ಚಾಲೆಂಜಸ್ ತಗೊಳ್ಳೋದು, ಹಠ ಮಾಡೋದು ಕೆಲವು ಸರಿ ಒಳ್ಳೇದಿರುತ್ತೆ. ಆದರೆ ಇಲ್ಲಿ ನಿಮ್ಗೆ ಏನು ಅಡ್ವೈಸ್ ಇದೆ ಅಂದಾಗ, ಸತ್ತು ಹೋಗಿರೋ ಭಾವನೆಗಳನ್ನ ಬದುಕಿಸೋ ಪ್ರಯತ್ನ ಮಾಡೋದು ಕಡಿಮೆ ಮಾಡಿ. ಅವ್ರ ಜೊತೆ be graceful in movement and action ಅನ್ನೋದು ಬರ್ತಾ ಇದೆ. ಸಮಾಧಾನವಾಗಿರಿ, ಪ್ರೀತಿಯಿಂದ ಮಾತಾಡಿ. ಇದರಿಂದ ಅವರು ಚೇಂಜ್ ಆಗಬಹುದು, ಮತ್ತೆ ನಿಮ್ಮ ಲೈಫಿಗೆ ಬರಬಹುದು ಅನ್ನೋ ಒಂದು ಏಂಜಲ್ ಮೆಸೇಜ್ ನಿಮಗಿದೆ. ಅದರಿಂದ ನೀವು ಕಾಯ್ತಾ ಇರುವ ವ್ಯಕ್ತಿ, ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಮತ್ತೆ ನಿಮ್ಮ ಲೈಫಿಗೆ ಬರಬಹುದು. ಯಾಕೆಂದರೆ ನಿಮ್ಮಿಬ್ಬರಲ್ಲಿ ಪಾಸ್ಟ್ ಲೈಫ್ ಕನೆಕ್ಷನ್ಸ್ ಇದೆ, ಹಾಗೆ ಸೆಲೆಬ್ರೇಷನ್ ಇದೆ. ದೇವರಲ್ಲಿ ನಂಬಿಕೆ ಇಡಿ, ಆ ಹೈಯರ್ ಪವರಲ್ಲಿ ನಂಬಿಕೆ ಇಡಿ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.